ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ 2/1/2024. ಬಾಪ್ದಾದಾ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ದೇಹಿ ಅಭಿಮಾನಿಯಾಗಿ ಆಗ ವಿಕಲ್ಪಗಳು ಸಮಾಪ್ತಿಯಾಗ್ಬಿಡತ್ತೆ. ಯಾವುದೇ ಮಾತಿನಿಂದ ಭಯ ಆಗೋದಿಲ್ಲ. ನೀವು ಚಿಂತೆಯಿಂದ ನಿಶ್ಚಿಂತರು ಆಗ್ಬಿಡ್ತೀರಾ. ಪ್ರಶ್ನೆ: ಹೊಸ ವೃಕ್ಷದ ವೃದ್ಧಿ ಯಾವ ರೀತಿಯಾಗತ್ತೆ ಮತ್ತು ಏಕೆ? ಉತ್ತರ: ಹೊಸ ವೃಕ್ಷದ ವೃದ್ಧಿ ಬಹಳ ನಿಧಾನವಾಗಿ ಮತ್ತು ಹೇನಿನ ರೀತಿ ನಡೀತಾ ಹೋಗುತ್ತೆ. ಹೇಗೆ ನಾಟಕ ಹೇನಿನ ರೀತಿ ನಿಧಾನವಾಗಿ ನಡೆಯುತ್ತೆ, ಅದೇ ರೀತಿ ನಾಟಕದ ಅನುಸಾರ ಈ ವೃಕ್ಷವೂ ಕೂಡ ನಿಧಾನ ನಿಧಾನವಾಗಿ ವೃದ್ಧಿ ಹೊಂದುತ್ತೆ. ಯಾಕೆಂದರೆ ಇದರಲ್ಲಿ ಮಾಯೆಯ ವಿರೋಧವೂ ಕೂಡ ಬಹಳ ಎದುರಿಸ್ಬೇಕಾಗತ್ತೆ ವಿರೋಧವನ್ನು. ಮಕ್ಕಳಿಗೆ ದೇಹಿ ಅಭಿಮಾನಿ ಆಗೋದ್ರಲ್ಲಿ ಪರಿಶ್ರಮವಾಗತ್ತೆ. ದೇಹಿ ಅಭಿಮಾನಿಯಾದಾಗ ಬಹಳ ಖುಷಿಯಾಗಿರ್ತೀರ. ಸರ್ವಿಸ್ನಲ್ಲಿನೂ ಕೂಡ ವೃದ್ಧಿ ಹೊಂದುತ್ತೀರ. ತಂದೆ ಮತ್ತು ಆಸ್ತಿಯ ನೆನಪಿದೆ ಅಂದಾಗ ಬಂಧನ ದೂರ ಆಗತ್ತೆ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾರೆ. ಆತ್ಮಿಕ ತಂದೆ ಅಕಾಲ ಮೂರ್ತಿಯಾಗಿದ್ದಾರೆ. ಪರಂಪಿತ ಪರಮಾತ್ಮನಿಗೆ ಆತ್ಮಿಕ ತಂದೆ ಅಂತ ಹೇಳಲಾಗತ್ತೆ. ತಾವು ಮಕ್ಕಳು ಕೂಡ ಅಕಾಲ ಮೂರ್ತಿಗಳು ಆಗಿದ್ದೀರಾ. ತಾವು ಸಿಖ್ ಜನಾಂಗದವ್ರಿಗೂ ಕೂಡ ಚೆನ್ನಾಗಿ ತಿಳಿಸ್ಬೋದು. ಇದನ್ನು ಯಾವುದೇ ಧರ್ಮದವ್ರಿಗಾಗಲಿ ಬಹಳ ಚೆನ್ನಾಗಿ ತಿಳಿಸ್ಬೋದು. ಈ ವೃಕ್ಷ ನಿಧಾನವಾಗಿ ವೃದ್ಧಿಯಾಗತ್ತೆ ಅನ್ನೋದನ್ನು ತಂದೆ ತಿಳಿಸ್ತಾರೆ. ಡ್ರಾಮಾ ಅಂತೂ ಹೇನಿನ ರೀತಿ ನಡೆಯುತ್ತೆ, ಹಾಗೆಯೇ ವೃಕ್ಷವೂ ಕೂಡ ನಿಧಾನವಾಗಿ ವೃದ್ಧಿಯಾಗತ್ತೆ. ವೃದ್ಧಿ ಆಗೋದ್ರಲ್ಲಿ ಇಡೀ ಕಲ್ಪ ಇಡಿಸುತ್ತೆ. ಈಗ ನಿಮ್ಮದಂತೂ ಹೊಸ ವೃಕ್ಷ. ತಾವು ಮಕ್ಕಳಿಗೂ ಕೂಡ ಆಯಸ್ಸಾಗ್ಬಿಡತ್ತೆ. 5000 ವರ್ಷಗಳಿಂದ ತಾವು ಸುತ್ತ ಹಾಕಿದ್ದೀರಾ. ಹೇನಿನ ರೀತಿಯಲ್ಲಿ ಈ ಚಕ್ರ ನಡೀತಾ ಇರುತ್ತೆ. ಮೊಟ್ಟ ಮೊದಲು ಆತ್ಮವನ್ನು ಅರ್ಥ ಮಾಡ್ಕೊಳ್ಬೇಕು. ಇದಂತೂ ಕಷ್ಟದ ಮಾತು. ತಂದೆ ತಿಳ್ಕೊಂಡಿದ್ದಾರೆ, ನಾಟಕದ ಅನುಸಾರವಾಗಿ ನಿಧಾನ ನಿಧಾನವಾಗಿ ವೃಕ್ಷ ವೃದ್ಧಿಯಾಗತ್ತೆ. ಯಾಕೆಂದರೆ ಮಾಯೆಯ ವಿರೋಧ ಇದೆ. ಈ ಸಮಯದಲ್ಲಿ ಅದರ ರಾಜ್ಯವಿದೆ, ಮತ್ತೆ ರಾವಣನೇ ಇರೋದಿಲ್ಲ. ತಾವು ಮಕ್ಕಳು ಮೊದಲು ಆತ್ಮಾಭಿಮಾನಿಗಳಾಗಿರಬೇಕು. ಆತ್ಮಾಭಿಮಾನಿ ಮಕ್ಕಳು ಬಹಳ ಚೆನ್ನಾಗಿ ಸರ್ವಿಸ್ ಮಾಡ್ತಾರೆ ಹಾಗೂ ಬಹಳ ಖುಷಿಯಲ್ಲಿ ಇರ್ತಾರೆ. ಬುದ್ಧಿಯಲ್ಲಿ ವ್ಯರ್ಥ ವಿಕಲ್ಪಗಳು ಬರೋದಿಲ್ಲ. ಅಂದರೆ ತಾವು ಮಾಯೆಯ ಮೇಲೆ ವಿಜಯ ಗಳಿಸಿದಾಗ ಮತ್ತೆ ನಿಮ್ಮನ್ನು ಯಾರೂ ಕೂಡ ಅಲ್ಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂಗದನ ಉದಾಹರಣೆ ಇದೆ ಅಲ್ವಾ? ಆದ್ದರಿಂದ ನಿಮಗೆ ಮಹಾವೀರ ಅಂತ ಹೇಳಲಾಗತ್ತೆ. ಈಗಂತೂ ಒಬ್ಬರೂ ಮಹಾವೀರರು ಇಲ್ಲ. ಮಹಾವೀರರು ಅಂತಿಮದಲ್ಲಿರ್ತಾರೆ, ಅದು ಕೂಡ ನಂಬರ್ ವಾರ್.
ಯಾರು ಚೆನ್ನಾಗಿ ಸರ್ವಿಸ್ ಮಾಡ್ತಾರೆ ಅವರನ್ನು ಮಹಾವೀರರ ಸಾಲಿನಲ್ಲಿ ಇಡ್ಲಾಗತ್ತೆ. ಈಗ ವೀರರಾಗಿದ್ದಾರೆ, ಅಂತಿಮದಲ್ಲಿ ಮಹಾವೀರರಾಗ್ತಾರೆ. ಸ್ವಲ್ಪವೂ ಕೂಡ ಸಂಶಯ ಬರಬಾರ್ದು. ಕೆಲವರಂತೂ ಬಹಳ ಅಹಂಕಾರದಲ್ಲಿ ಬರ್ತಾರೆ, ಯಾರನ್ನೂ ಕೂಡ ಲೆಕ್ಕಿಸೋದಿಲ್ಲ. ಇದರಲ್ಲಂತೂ ಯಾರಿಗಾದರೂ ಬಹಳ ನಿರ್ಮಾಣತೆಯಿಂದ ತಿಳಿಸ್ಬೇಕು. ಅಮೃತಸರದಲ್ಲಿ ಸಿಕ್ಕರಿಗೂ ಕೂಡ ತಾವು ಸರ್ವಿಸ್ ಮಾಡ್ಬೋದು. ಸಂದೇಶವನ್ನಂತೂ ಎಲ್ರಿಗೂ ತಿಳಿಸ್ಬೇಕಾಗತ್ತೆ. ತಂದೆಯನ್ನ ನೆನಪು ಮಾಡೋದ್ರಿಂದ ಆತ್ಮನ ತುಕ್ಕು ಬಿಟ್ಟೋಗುತ್ತೆ. ಆ ಜನಗಳು ಹೇಳ್ತಾರೆ, ಸಾಹೇಬನನ್ನ ಜಪ ಮಾಡಿ, ಸಾಹೇಬನ ಮಹಿಮೆ ಇದೆ, ಏಕ್ ಓಂಕಾರ್ ಸತ್ನಾಮ್ ಅಕಾಲ ಮೂರ್ತಿ ಅಂತ. ಈಗ ಅಕಾಲ ಮೂರ್ತಿ ಯಾರಾಗಿದ್ದಾರೆ? ಹೇಳ್ತಾರೆ ಸದ್ಗುರು ಅಕಾಲ ಮೂರ್ತಿಯಾಗಿದ್ದಾರೆ. ಅಕಾಲ ಮೂರ್ತಿಯಂತೂ ಆತ್ಮ ಆಗಿದೆ ಅಲ್ವಾ? ಅದನ್ನೆಂದಿಗೂ ಕೂಡ ಮೃತ್ಯು ಕಬಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆತ್ಮಕ್ಕೆ ಪಾತ್ರ ಸಿಕ್ಕಿದೆ ಅಂದಾಗ ಅದು ಪಾತ್ರವನ್ನು ಅಭಿನಯಿಸಲೇಬೇಕು. ಅದನ್ನು ಮೃತ್ಯು ಹೇಗೆ ಕಬಳಿಸುತ್ತೆ? ಶರೀರವನ್ನು ಕಬಳಿಸ್ಬೋದು, ಆತ್ಮ ಅಂತೂ ಅಕಾಲ ಮೂರ್ತಿಯಾಗಿದೆ. ತಾವು ಸಿಕ್ಕರ ಬಳಿ ಹೋಗಿ ಭಾಷಣ ಮಾಡ್ಬೋದು. ಹೇಗೆ ಗೀತೆಯವರು ಕೂಡ ಭಾಷಣ ಮಾಡ್ತಾರೆ. ತಾವು ಮಕ್ಕಳಿಗೆ ಗೊತ್ತಿದೆ, ಭಕ್ತಿ ಮಾರ್ಗದ ಅನೇಕ ಸಾಮಗ್ರಿಗಳಿವೆ. ಜ್ಞಾನ ಅಂತೂ ಸ್ವಲ್ಪನೂ ಇಲ್ಲ. ಜ್ಞಾನ ಸಾಗರ ಒಬ್ಬ ತಂದೆ ಆಗಿದ್ದಾರೆ. ಮನುಷ್ಯರಿಗೆ ಜ್ಞಾನಿಗಳು ಅಂತ ಹೇಳೋದಿಲ್ಲ. ದೇವತೆಗಳು ಕೂಡ ಮನುಷ್ಯರಾಗಿದ್ದಾರೆ, ಆದರೆ ದೈವಿ ಗುಣ ಇದೆ, ಆದ್ದರಿಂದ ದೇವತೆ ಅಂತ ಹೇಳಲಾಗತ್ತೆ. ಅವರಿಗೂ ಕೂಡ ತಂದೆಯಿಂದಲೇ ಆಸ್ತಿ ಸಿಗುತ್ತೆ. ತಾವೂ ಕೂಡ ಈ ರಾಜಯೋಗದಿಂದ ವಿಶ್ವಕ್ಕೆ ಮಾಲೀಕರಾಗ್ತೀರಾ. ಸದ್ಗುರು ಅಕಾಲ ಅಂತ ಹೇಳಲಾಗತ್ತೆ ಅಲ್ವಾ? ಸತ್ಯ ಅಂತೂ ಒಬ್ಬ ತಂದೆನೇ ಆಗಿದ್ದಾರೆ. ಅವರೇ ಪತಿತ ಪಾವನ. ಇಬ್ಬರೂ ತಂದೆಯರು ಅಂತ ಪರಿಚಯ ಕೊಡಬೇಕು. ತಮಗೆ ಭಾಷಣ ಮಾಡಲಿಕ್ಕೆ 2 ನಿಮಿಷ ಸಿಕ್ಕಿದ್ರೂ ಕೂಡ ಬಹಳಷ್ಟಾಯಿತು. 1 ನಿಮಿಷ 1 ಸೆಕೆಂಡ್ ಸಿಕ್ಕಿದ್ರೂ ಬಹಳಷ್ಟಾಯಿತು. ಯಾರಿಗೆ ಕಲ್ಪದ ಮೊದಲು ಬಾಣ ನಾಟಿತ್ತೋ ಅವ್ರಿಗೆ ನಾಟುತ್ತೆ. ಯಾವುದೇ ದೊಡ್ಡ ವಿಚಾರ ಅಂತೂ ಇಲ್ಲ. ಕೇವಲ ಸಂದೇಶವನ್ನು ಕೊಡಬೇಕು. ತಂದೆ ತಿಳಿಸ್ತಾರೆ, ಗುರುನಾನಕರು ಬರ್ತಾರೆ ಅಂತ ತಿಳ್ಕೊಳ್ಳಿ. ಅವರು ತಾವು ಮನೆಗೆ ವಾಪಸ್ ಹೋಗಬೇಕು, ಅದಕ್ಕೋಸ್ಕರ ಪವಿತ್ರರಾಗಬೇಕು ಅಂತ ಸಂದೇಶವಂತೂ ಅವರು ಕೊಡೋದಿಲ್ಲ. ಪವಿತ್ರ ಆತ್ಮಗಳು ಮೇಲಿನಿಂದ ಬರ್ತಾರೆ, ಅವರ ಧರ್ಮದ ವೃದ್ಧಿಯಾಗತ್ತೆ, ಬರ್ತಲೇ ಇರ್ತಾರೆ. ವಾಸ್ತವದಲ್ಲಿ ಸದ್ಗತಿದಾತ ಯಾವುದೇ ಮನುಷ್ಯರಾಗ್ಲಿಕ್ಕಂತೂ ಸಾಧ್ಯ ಇಲ್ಲ. ಸದ್ಗತಿದಾತ ಒಬ್ಬರೇ ತಂದೆ ಆಗಿದ್ದಾರೆ. ಮನುಷ್ಯರು ಮನುಷ್ಯರೇ, ನಂತರ ಇಂತಹ ಧರ್ಮದವರು ಅಂತ ತಿಳಿಸಲಾಗತ್ತೆ. ತಂದೆ ತಿಳಿಸಿದರೆ ತಾವು ತಮ್ಮನ್ನ ಆತ್ಮ ಅಂತ ತಿಳ್ಕೊಳ್ಳಿ, ಪವಿತ್ರರಾಗಿ. ಗುರುನಾನಕ್ ಕೂಡ ತಿಳಿಸಿದ್ದಾರೆ, ಕೊಳಕಾದ ಬಟ್ಟೆಯನ್ನ ಪರಮಾತ್ಮನೇ ಬಂದು ಸ್ವಚ್ಛ ಮಾಡ್ತಾರೆ ಅಂತ.
ಇದು ಕೂಡ ಶಾಸ್ತ್ರವನ್ನು ಮಾಡುವಂಥವರು ನಂತರ ಬರೆದಿದ್ದಾರೆ. ಮೊದಲಂತೂ ಬಹಳ ಕಡಿಮೆ ಇರ್ತಾರೆ. ಈ ಜ್ಞಾನವನ್ನು ಕೂಡ ತಂದೆ ನಿಮಗೆ ಈಗ ಕೊಡ್ತಾರೆ. ನಂತರ ಶಾಸ್ತ್ರ ಅಂತೂ ಕೊನೆಯಲ್ಲಿ ಆಗತ್ತೆ. ಸತ್ಯಯುಗದಲ್ಲಂತೂ ಶಾಸ್ತ್ರಗಳು ಇರೋದಿಲ್ಲ. ತಂದೆಯನ್ನ ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶ ಆಗತ್ವೆ. ವಿನಾಶ ಆಗಲೇಬೇಕು ಅನ್ನೋದನ್ನು ಮೊದಲು ತಿಳಿಸ್ಬೇಕು. ಅವರನ್ನು ಕೇಳಬೇಕು. ಸರ್ವವ್ಯಾಪಿ ಅಂತ ಯಾರಿಗೆ ಹೇಳ್ತೀರಾ? ಏಕ್ ಓಂಕಾರ ಅಂತ ಅವ್ರಿಗೆ ಮಹಿಮೆ ಹಾಡ್ತೀರಾ ಅಲ್ವಾ ಅಂದಾಗ ಅವರು ತಂದೆ ಆಗಿದ್ದಾರೆ. ನಾವು ಕೂಡ ಅಕಾಲ ಮೂರ್ತಿಗಳಾಗಿದ್ದೇವೆ. ಇದು ನಮ್ಮ ಸಿಂಹಾಸನ. ನಾವು ಒಂದು ಸಿಂಹಾಸನವನ್ನು ಬಿಟ್ಟು ಮತ್ತೊಂದರಲ್ಲಿ ಕುಳಿತಿದ್ದೇವೆ. 84 ಸಿಂಹಾಸನಗಳ ಮೇಲೆ ಕುಳಿತುಕೊಳ್ತೇವೆ. ಈಗ ಇದು ಹಳೆಯ ಜಗತ್ತು, ಎಷ್ಟೊಂದು ಗಲಾಟೆ ಇದೆ. ಸತ್ಯಯುಗದಲ್ಲಿ ಈ ಮಾತುಗಳಂತೂ ಇರೋದಿಲ್ಲ. ಅಲ್ಲಂತೂ ಒಂದೇ ಧರ್ಮ ಇರುತ್ತೆ. ತಂದೆ ನಿಮಗೆ ವಿಶ್ವದ ಚಕ್ರಾಧಿಪತ್ಯವನ್ನು ಕೊಡ್ತಾರೆ. ನಿಮ್ಮ ಮೇಲೆ ದಾಳಿ ಮಾಡಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ದ್ವಾಪರದಿಂದ ಧರ್ಮ ಸ್ಥಾಪಕರು ತಮ್ಮ ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡಲಿಕ್ಕೆ ಬರ್ತಾರೆ. ಅವರ ಧರ್ಮ ಯಾವಾಗ ವೃದ್ಧಿ ಆಗತ್ತೆ, ಶಕ್ತಿಶಾಲಿ ಆಗತ್ತೆ, ಆಗ ಯುದ್ಧದ ಮಾತು ಬರುತ್ತೆ. ಇಸ್ಲಾಂನವರು ಕೂಡ ಮೊದಲು ಎಷ್ಟು ಕಡಿಮೆ ಇರ್ತಾರೆ. ನಿಮ್ಮ ಧರ್ಮವಂತೂ ಇಲ್ಲಿ ಸ್ಥಾಪನೆ ಆಗತ್ತೆ. ಅವರು ದ್ವಾಪರದಲ್ಲಿ ಬರ್ತಾರೆ. ಆ ಸಮಯದಲ್ಲಿನೇ ಧರ್ಮ ಸ್ಥಾಪನೆ ಆಗತ್ತೆ. ನಂತರ ಒಬ್ಬರ ಹಿಂದೆ ಒಬ್ಬರು ಬರ್ತಾ ಹೋಗ್ತಾರೆ. ಇದು ಬಹಳ ತಿಳ್ಕೊಳ್ಳುವಂಥ ವಿಚಾರಗಳು. ಕೆಲವರು ಡ್ರಾಮಾದ ಅನುಸಾರವಾಗಿ ಏನನ್ನೂ ಕೂಡ ಧಾರಣೆ ಮಾಡೋದೇ ಇಲ್ಲ. ತಂದೆ ಹೇಳ್ತಾರೆ ಅವಶ್ಯವಾಗಿ ಅವರ ಪದವಿ ಕಡಿಮೆ ಆಗತ್ತೆ. ಇದು ಯಾವುದೇ ಶಾಪ ಅಲ್ಲ, ಮಹಾವೀರರದ್ದೇ ಮಾಲೆ. ಡ್ರಾಮಾನುಸಾರ ಎಲ್ಲರೂ ಒಂದೇ ರೀತಿ ಪುರುಷಾರ್ಥ ಮಾಡ್ಲಿಕ್ಕಂತೂ ಸಾಧ್ಯ ಇಲ್ಲ. ಮೊದಲು ಮಾಡಿರಲಿಲ್ಲ, ಮತ್ತೆ ನಮ್ಮ ದೋಷ ಏನಿದೆ ಅಂತ ಕೇಳ್ತಾರೆ. ತಂದೆ ಹೇಳ್ತಾರೆ ನಿಮ್ಮದಂತೂ ಯಾವುದೇ ದೋಷ ಇಲ್ಲ. ಅದೃಷ್ಟದಲ್ಲಿಲ್ಲ ಅಂದರೆ ತಂದೆ ಏನು ಮಾಡ್ತಾರೆ? ಯಾರ್ಯಾರು ಯಾವ ಯಾವ ಪದವಿಗೆ ಯೋಗ್ಯರು ಅಂತ ತಿಳ್ಕೊಳ್ಬೋದು. ಸಿಕ್ಕರಿಗೂ ಕೂಡ ತಿಳಿಸ್ಬೋದು. ಸಾಹೇಬನನ್ನು ಸ್ಮರಿಸಿದರೆ ಸುಖ ಶಾಂತಿ ಸಿಗತ್ತೆ. ಯಾವಾಗ ಅವರ ಧರ್ಮದ ಸ್ಥಾಪನೆ ಆಗತ್ತೆ ಆಗ ಅವರಿಗೆ ಸುಖ ಸಿಗತ್ತೆ. ಈಗಂತೂ ಎಲ್ಲರೂ ಕೆಳಗಡೆ ಬಂದಿದ್ದಾರೆ. ತಮಗೆ ಗೊತ್ತಿದೆ ಸದ್ಗುರು ಅಕಾಲ್ ಮತ್ತೆ ಗುರು ಅಂತ ಯಾರಿಗೆ ಹೇಳ್ತೀರಾ? ಸದ್ಗತಿ ಕೊಡುವ ಗುರು ಒಬ್ಬರೇ ಆಗಿದ್ದಾರೆ. ಭಕ್ತಿಯನ್ನು ಕಲಿಸುವಂಥವರಂತೂ ಅನೇಕ ಗುರುಗಳು ಬೇಕು. ಜ್ಞಾನ ಕಲಿಸುವಂಥವರು ಒಬ್ಬ ತಂದೆ ಆಗಿದ್ದಾರೆ. ತಾವು ಏನು ಬಳೆಗಳನ್ನು ಹಾಕ್ಕೊಳ್ತೀರಾ ಅದು ಕೂಡ ಗುರುತಾಗಿದೆ ಅನ್ನೋದನ್ನು ನೀವು ಮಾತೆಯರು ಅವರಿಗೆ ತಿಳಿಸ್ಬೇಕು. ನೀವು ಹೇಳೋದನ್ನು ಅವರು ಒಪ್ಕೊಳ್ತಾರೆ. ಯಾಕೆಂದರೆ ತಾವು ಮಾತೆಯರೇ ಸ್ವರ್ಗದ ಬಾಗಿಲನ್ನು ತೆರೀತೀರ.
ತಾವು ಮಾತೆಯರಿಗೆ ಈಗ ಜ್ಞಾನದ ಕಳಸ ಸಿಕ್ಕಿದೆ, ಇದರಿಂದ ಎಲ್ಲರ ಸದ್ಗತಿ ಆಗತ್ತೆ. ತಾವು ಮಕ್ಕಳು ತಮ್ಮನ್ನ ತಾವು ಮಹಾವೀರರು ಅಂತ ಹೇಳ್ಕೊಳ್ತೀರಾ. ನಾವು ಗೃಹಸ್ಥ ವ್ಯವಹಾರದಲ್ಲಿರ್ತಾ ಸ್ವರ್ಗದ ಸ್ಥಾಪನೆಯನ್ನ ಮಾಡ್ತಿದ್ವಿ ಅನ್ನೋದನ್ನ ಹೇಳ್ಬೋದು. ಹಗಲು ರಾತ್ರಿ ಎಷ್ಟು ವ್ಯತ್ಯಾಸ ಇದೆ. ಈ ಜಟೆಯೂ ಕೂಡ ಪವಿತ್ರತೆಯ ಗುರುತು. ಅಕಾಲ ಮೂರ್ತಿ ಪತಿತ ಪಾವನ ತಂದೆಯ ಮಹಿಮೆಯನ್ನ ಪೂರ್ಣ ಮಾಡಬೇಕು. ಸಾಧು ಸನ್ಯಾಸಿಗಳು ಪರಮಾತ್ಮಾಯನ ಮಹಾ ಅಂತ ಹೇಳ್ತಾರೆ, ಮತ್ತೆ ಸರ್ವವ್ಯಾಪಿ ಅಂತಲೂ ಕೂಡ ಹೇಳ್ಬಿಡ್ತಾರೆ. ಇದು ತಪ್ಪು. ತಾವು ತಂದೆಯ ಮಹಿಮೆಯನ್ನು ಚೆನ್ನಾಗಿ ಮಾಡಿ ಹೇಗೆ ರಾಮ ರಾಮ ಅಂತ ಹೇಳೋದ್ರಿಂದ ತಾವು ಪಾರಾಗ್ತೀರಾ ಅನ್ನೋ ಕತೆ ಇದೆ. ಹಾಗೆಯೇ ತಂದೆಯ ಮಹಿಮೆಯಿಂದ ತಾವು ಶೀತಲರಾಗ್ಬಿಡ್ತೀರಾ. ತಂದೆನೂ ಕೂಡ ಹೇಳ್ತಾರೆ, ತಂದೆಯನ್ನ ನೆನಪು ಮಾಡೋದ್ರಿಂದ ವಿಷಯ ಸಾಗರದಿಂದ ಪಾರಾಗ್ತೀರಾ. ತಾವೆಲ್ಲರೂ ಮುಕ್ತಿಗೆ ಹೋಗಲೇಬೇಕು. ತಾವು ಅಮೃತ ಸರದಲ್ಲಿ ಭಾಷಣ ಮಾಡಿ ತಾವು ಸದ್ಗುರು ಅಕಾಲ ಮೂರ್ತಿ ಅಂತ ಹೇಳ್ತೀರಾ. ಆದರೆ ಈಗ ಅವರು ಹೇಳ್ತಾರೆ, ದೇಹ ಸಹಿತ ದೇಹದ ಸರ್ವ ಸಂಬಂಧಗಳನ್ನು ಬಿಟ್ಟು ತಮ್ಮನ್ನ ಆತ್ಮ ಅಂತ ತಿಳ್ಕೊಳ್ಳಿ. ತಂದೆಯನ್ನ ನೆನಪು ಮಾಡೋದ್ರಿಂದ ಪಾಪ ಭಸ್ಮ ಆಗತ್ತೆ, ಅಂತ್ಯಮತಿ ಸೋಗತಿ ಆಗತ್ತೆ. ಶಿವ ತಂದೆ ಅಕಾಲ ಮೂರ್ತ ನಿರಾಕಾರ ಆಗಿದ್ದಾರೆ, ತಾವಾತ್ಮಗಳು ನಿರಾಕಾರಿಯಾಗಿದ್ದೀರಾ. ತಂದೆ ಹೇಳ್ತಾರೆ, ನನ್ನ ಶರೀರ ಅಂತೂ ಇಲ್ಲ, ನಾನು ಬಾಡಿಗೆ ತೆಗೆದುಕೊಳ್ತೇನೆ, ನಾನು ಬರೋದೇ ಪತಿತ ಜಗತ್ತಿನಲ್ಲಿ. ರಾವಣನ ಮೇಲೆ ವಿಜಯಿಗಳನ್ನಾಗಿ ಮಾಡಲಿಕ್ಕೆ ಇಲ್ಲಿಯೇ ಆದೇಶ ಕೊಡ್ತೇನೆ. ಏಕೆಂದರೆ ಪತಿತ ಪ್ರಪಂಚದಲ್ಲಿಯೇ ಪತಿತರಾಗ್ತೀರಾ. ಹೊಸ ಪ್ರಪಂಚದಲ್ಲಿ ಒಂದೇ ದೇವಿ ದೇವತಾ ಧರ್ಮ ಇರುತ್ತೆ. ಆ ಸಮಯದಲ್ಲಿ ಉಳಿದವರೆಲ್ಲರೂ ಕೂಡ ಶಾಂತಿಧಾಮದಲ್ಲಿರ್ತಾರೆ. ನಂತರ ನಂಬರ್ ವಾರ್ ಸತೋ ರಜೋ ತಮೋದಲ್ಲಿ ಬರ್ತಾರೆ. ಯಾರಿಗೆ ಬಹಳ ಸುಖ ಸಿಗತ್ತೆ ಅವರಿಗೆ ಬಹಳ ದುಃಖನೂ ಕೂಡ ಸಿಗತ್ತೆ. ತಾವು ಎಲ್ಲರಿಗೂ ತಂದೆಯ ಸಂದೇಶವನ್ನು ಕೊಡಿ. ತಂದೆಯನ್ನ ನೆನಪು ಮಾಡಿದ್ರೆ ಮನೆಗೆ ತಲುಪ್ತೀರಾ. ಯಾವಾಗ ವೃಕ್ಷ ಪೂರ್ಣ ಆಗತ್ತೆ ಆಗ ಎಲ್ಲರ ಸದ್ಗತಿ ಆಗತ್ತೆ, ಎಲ್ಲರೂ ಬಂದ್ಬಿಡ್ತಾರೆ. ಈ ರೀತಿ ತಾವು ಕೂಡ ಬಹಳ ಪ್ರೀತಿ ಹಾಗೂ ಧೈರ್ಯ ಮಾಡಿ ತಿಳಿಸ್ಕೊಡ್ಬೇಕು. ತಾವು ಚಿತ್ರವನ್ನು ತೆಗೆದುಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ವಾಸ್ತವದಲ್ಲಿ ಚಿತ್ರಗಳು ಹೊಸಬರಿಗೋಸ್ಕರನೇ ಇದೆ. ತಾವು ಯಾವುದೇ ಧರ್ಮದವ್ರಿಗಾದರೂ ತಿಳಿಸ್ಬೋದು, ಆದರೆ ಮಕ್ಕಳಲ್ಲಿ ಬಾಣ ನಾಟುವಷ್ಟು ಯೋಗ ಇಲ್ಲ. ಹೇಳ್ತಾರೆ ಬಾಬಾ ನಾವು ಸೋತ್ ಹೋಗ್ತೇವೆ ಅಂತ. ಮಾಯೆ ಒಂದೇ ಬಾರಿ ಮುಖವನ್ನು ಕಪ್ ಮಾಡತ್ತೆ. ನಾವು ದೇವತೆಗಳಾಗಿದ್ದೇವೆ ಅನ್ನೋದು ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಈ ಸಮಯದಲ್ಲಿ ಅಸುರರಾಗಿದ್ದೇವೆ. ಈಗ ತಂದೆ ತಿಳಿಸ್ತಾರೆ, ಸ್ವಯಂನ ಆತ್ಮ ಅಂತ ತಿಳ್ಕೊಂಡು ತಂದೆಯನ್ನ ನೆನಪು ಮಾಡಿ. ತಂದೆಯ ಸಂದೇಶವನ್ನ ಎಲ್ಲರಿಗೂ ಕೊಡ್ತೀರಾ. ಚಲನಚಿತ್ರದ ಸ್ಲೈಡ್ಸ್ನಲ್ಲಿನೂ ಕೂಡ ಬರಿಬೇಕು. ತ್ರಿಮೂರ್ತಿ ಪರಂಪಿತ ಪರಮಾತ್ಮ ಶಿವ ಹೇಳ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿದ್ರೆ ನಿಮ್ಮ ವಿಕರ್ಮಗಳು ವಿನಾಶ ಆಗತ್ವೆ ಅಥವಾ ಮುಕ್ತಿ ಜೀವನ್ ಮುಕ್ತಿಯನ್ನು ಪಡಿತೀರಾ. ಸಂದೇಶ ಅಂತೂ ಎಲ್ಲರಿಗೂ ಕೊಡಬೇಕು ಅಲ್ವಾ? ಸ್ಲೈಡ್ ಸಹ ಸಿದ್ಧ ಆಗಬೇಕು. ಮನ್ಮನಾಭವದ ಒಂದು ವಶೀಕರಣ ಮಂತ್ರವನ್ನು ಎಲ್ಲರಿಗೂ ಕೂಡ ಕೊಡಿ. ಈ ವಿದ್ಯೆಯಲ್ಲಿ ತಡ ಆಗೋದಿಲ್ಲ. ಮುಂದೆ ಹೋದಂತೆ ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ತಾರೆ. ಯಾವುದೇ ಚಿಂತೆಯ ಮಾತಿಲ್ಲ, ನಿಶ್ಚಿಂತರಾಗಲೇಬೇಕು. ಮನುಷ್ಯರನ್ನು ನೋಡಿ ಮೃತ್ಯುವಿಗೆ ಎಷ್ಟೊಂದು ಭಯ ಪಡ್ತಾರೆ, ಆದರೆ ಇಲ್ಲಿ ಭಯ ಪಡುವ ಅವಶ್ಯಕತೆಯೇ ಇಲ್ಲ. ತಾವು ಹೇಳ್ತೀರಾ ಈಗ ಮೃತ್ಯು ಬರಬಾರ್ದು, ಈಗ ನಾವು ಪರೀಕ್ಷೆಯನ್ನು ಎಲ್ಲಿ ಪೂರ್ಣ ಮಾಡಿದ್ದೇವೆ, ಈಗ ಯಾತ್ರೆಯನ್ನು ಪೂರ್ಣ ಮಾಡಲಿಲ್ಲ ಅಂದರೆ ಏಕೆ ಶರೀರವನ್ನು ಬಿಡಬೇಕು? ಇಂತಹ ಮಧುರ ಮಾತುಗಳನ್ನು ತಂದೆಯ ಜೊತೆ ಮಾತನಾಡಬೇಕಾಗಿದೆ. ಬಹಳ ಒಳ್ಳೆಯ ಅಭ್ಯಾಸ ಆಗ್ಬಿಡತ್ತೆ. ಇಲ್ಲಿ ಚಿತ್ರದ ಮುಂದೆ ಬಂದು ಕುಳಿತುಕೊಳ್ಳಿ. ತಮಗೆ ಗೊತ್ತಿದೆ ನಮಗೆ ತಂದೆಯಿಂದ ವಿಶ್ವದ ರಾಜ್ಯ ಭಾಗ್ಯ ಸಿಗತ್ತೆ ಅಂದಮೇಲೆ ಅಂತಹ ತಂದೆಯನ್ನು ಬಹಳ ನೆನಪು ಮಾಡಬೇಕು ಅಲ್ವಾ? ನೆನಪು ಮಾಡದೇ ಇದ್ದರೆ ಶಿಕ್ಷೆಯನ್ನು ತಿನ್ನಬೇಕಾಗತ್ತೆ. ತಂದೆಗಂತೂ ನಾವು ಇಂಥವರಾಗ್ತೇವೆ ಅಂತ ನೆನಪಾಗತ್ತೆ. ಅಂದಮೇಲೆ ನಾವು ಇಂಥವರಾಗ್ತೇವೆ ಅಂತ ಬಹಳ ಖುಷಿಯಾಗತ್ತೆ. ನೋಡ್ತಿದ್ದಂತೆಯೇ ನಶೆ ಏರುತ್ತೆ. ನೀವು ಕೂಡ ಈ ರೀತಿ ಆಗಬೇಕು. ತಂದೆ ನಾವು ನಿಮ್ಮನ್ನು ನೆನಪು ಮಾಡಿ ಈ ರೀತಿ ಖಂಡಿತ ಆಗ್ತೇವೆ ಅಂತ ಹೇಳಬೇಕು. ಬೇರೆ ಏನೂ ಕೆಲಸ ಇಲ್ಲ ಅಂದರೆ ಚಿತ್ರಗಳ ಮುಂದೆ ಬಂದು ಕುಳಿತುಬಿಡಿ. ತಂದೆಯ ಮೂಲಕ ನಮಗೆ ಈ ಆಸ್ತಿ ಸಿಗ್ತಾ ಇದೆ ಅನ್ನೋದನ್ನು ಪಕ್ಕಾ ಮಾಡಿಕೊಳ್ಬೇಕಾಗಿದೆ. ಈ ಯುಕ್ತಿ ಏನು ಕಡಿಮೆ ಇಲ್ಲ, ಆದರೆ ಅದೃಷ್ಟದಲ್ಲಿ ಇಲ್ಲ ಅಂದರೆ ನೆನಪು ಮಾಡೋದಿಲ್ಲ. ತಂದೆ ಹೇಳ್ತಾರೆ, ಇಲ್ಲಿಗೆ ಬಂದ ಮೇಲೆ ಬಹಳ ಅಭ್ಯಾಸ ಮಾಡಿ. ಯಾವುದೆಲ್ಲ ಗ್ರಹಚಾರಗಳಿವೆ ಅದೆಲ್ಲವೂ ಕೂಡ ಇಳ್ದೋಗತ್ತೆ. ಏಣಿ ಚಿತ್ರದ ಬಗ್ಗೆ ಈ ವಿಚಾರ ಮಾಡಿ, ಆದರೆ ಅದೃಷ್ಟದಲ್ಲಿ ಇಲ್ಲ ಅಂದರೆ ಶ್ರೀಮತದಂತೆ ನಡೆಯೋದಿಲ್ಲ. ಈ ತಂದೆ ದಾರಿ ತೋರಿಸ್ತಾರೆ, ಮಾಯೆ ತುಂಡು ಮಾಡತ್ತೆ. ತಂದೆ ಬಹಳ ಯುಕ್ತಿಗಳನ್ನು ತಿಳಿಸ್ಕೊಡ್ತಾರೆ. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡ್ತಾ ಇರಿ. ಅತೀಂದ್ರಿಯ ಸುಖವನ್ನು ಗೋಪ ಗೋಪಿಕೆಯರಿಂದ ಕೇಳಿ ಅಂತ ಹೇಳ್ತಾರೆ. ಯಾರಿಗೆ ನಿಶ್ಚಯ ಇದೆ ಅವರು ತಂದೆಯಿಂದ ಖಂಡಿತ ಆಸ್ತಿಯನ್ನು ಪಡೀತಾರೆ. ತಂದೆ ಸ್ವರ್ಗದ ಸ್ಥಾಪನೆ ಮಾಡಿ ನಮ್ಮನ್ನು ಅದಕ್ಕೆ ಮಾಲೀಕರನ್ನಾಗಿ ಮಾಡ್ತಾರೆ. ಚಿತ್ರಗಳು ಕೂಡ ಅದೇ ರೀತಿ ಮಾಡಲಾಗಿದೆ. ಬ್ರಹ್ಮ ವಿಷ್ಣುವಿನ ಸಂಬಂಧ ಏನು ಅನ್ನೋದನ್ನು ತಾವು ಸಿದ್ಧ ಮಾಡಿ ಹೇಳ್ತೀರಾ. ಬೇರೆ ಯಾರಿಗೂ ಗೊತ್ತಿಲ್ಲ. ಬ್ರಹ್ಮನ ಚಿತ್ರವನ್ನು ನೋಡಿ ಕನ್ಫ್ಯೂಸ್ ಆಗಿಬಿಡ್ತಾರೆ. ಸ್ಥಾಪನಾ ಕಾರ್ಯದಲ್ಲಿ ಸಮಯ ಇಡ್ಸುತ್ತೆ, ಕರ್ಮಾತೀತರಾಗ್ಲಿಕ್ಕೂ ಕೂಡ ಸಮಯ ಇಡ್ಸುತ್ತೆ. ಪದೇ ಪದೇ ಮರ್ತೋಗ್ಬಿಡ್ತೀರಾ.
ಈ ಅಭ್ಯಾಸ ಮಾಡಿಕೊಳ್ಬೇಕು. ನವದ ಭಕ್ತಿ ಮಾಡುವಂಥವ್ರಿಗೂ ಕೂಡ ನಮಗೆ ಸಾಕ್ಷಾತ್ಕಾರ ಆಗಬೇಕು ಅಂತ ಚಿತ್ರದ ಮುಂದೆ ಹೋಗಿ ಕುಳಿತುಕೊಳ್ತಾರೆ. ತಾವಂತೂ ಈ ರೀತಿ ಆಗ್ತೀರಾ ಅಂದಾಗ ನೀವು ನೆನಪು ಮಾಡಿ, ಅಂದರೆ ದೇವತೆಗಳು ನೀವೇ ಆಗ್ತೀರಾ ಅಂದಾಗ ಬಾಬಾವ್ರನ್ನ ಚೆನ್ನಾಗಿ ನೆನಪು ಮಾಡಬೇಕು. ಬ್ಯಾಡ್ಜ್ ಕೂಡ ತಮ್ಮ ಬಳಿ ಇದೆ. ತಂದೆ ತಮ್ಮ ಭಕ್ತಿ ಮಾರ್ಗದ ಉದಾಹರಣೆ ಹೇಳ್ತಾರೆ. ನಾರಾಯಣನ ಮೂರ್ತಿಯ ಜೊತೆಗೆ ನನಗೆ ಬಹಳ ಪ್ರೀತಿ ಇತ್ತು, ಅದೆಲ್ಲವೂ ಭಕ್ತಿ ಮಾರ್ಗ ಆಗಿತ್ತು ಅಂತ ಬ್ರಹ್ಮ ಬಾಬರವರು ತಿಳಿಸ್ತಾರೆ. ಈಗ ತಂದೆ ಹೇಳ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ, ಬೇರೇನೂ ಕೂಡ ನೆನಪು ಬರಬಾರ್ದು. ತಂದೆ ಹೇಳ್ತಾರೆ, ನಾನಂತೂ ವಿಧೇಯ ಸೇವಕ ಆಗಿದ್ದೇನೆ, ನನಗೆ ಏಕೆ ತಲೆ ಬಾಗ್ತೀರಾ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಪ್ರೀತಿಯ ಮಾತಾ ಪಿತಾ ಬಾಬ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ನಿರ್ಮಾಣತೆಯ ಗುಣವನ್ನು ಧಾರಣೆ ಮಾಡಬೇಕು. ಸ್ವಲ್ಪವೂ ಅಹಂಕಾರದಲ್ಲಿ ಬರಬಾರ್ದು. ಮಾಯೆ ಅಲ್ಗಾಡ್ಸದೇ ಇರೋ ರೀತಿ ಮಹಾವೀರರಾಗಬೇಕು. ಮನ್ಮನಾಭವದ ವಶೀಕರಣ ಮಂತ್ರವನ್ನು ಹೇಳಬೇಕು. ಎಲ್ಲರಿಗೂ ಬಹಳ ಪ್ರೀತಿ ಹಾಗೂ ಧೈರ್ಯದಿಂದ ಎಲ್ಲರಿಗೂ ಜ್ಞಾನದ ಮಾತುಗಳನ್ನೇ ಹೇಳಬೇಕು. ತಂದೆಯ ಸಂದೇಶವನ್ನು ಎಲ್ಲ ಧರ್ಮದವ್ರಿಗೂ ಕೂಡ ಕೊಡಬೇಕಾಗಿದೆ. ವರದಾನ: ಕರ್ಮ ಮತ್ತು ಸಂಬಂಧ ಎರಡರಲ್ಲಿ ಸ್ವಾರ್ಥ ಭಾವದಿಂದ ಮುಕ್ತರಾಗಿರುವಂತಹ ತಂದೆ ಸಮಾನ ಕರ್ಮಾತೀತ ಭವ. ವಿಶ್ಲೇಷಣೆ: ತಾವು ಮಕ್ಕಳ ಸೇವೆಯಾಗಿದೆ ಎಲ್ಲರನ್ನ ಮುಕ್ತರನ್ನಾಗಿ ಮಾಡೋದು. ಆದ್ದರಿಂದ ಬೇರೆಯವರನ್ನ ಮುಕ್ತ ಮಾಡ್ತಾ ಸ್ವಯಂವನ್ನು ಬಂಧನದಲ್ಲಿ ಬಂಧಿಸ್ಕೊಳ್ಬೇಡಿ. ಯಾವಾಗ ಹದ್ದಿನ ನನ್ನದು ನನ್ನದರಿಂದ ಮುಕ್ತ ಆಗ್ತೀರಾ, ಆಗ ಅವ್ಯಕ್ತ ಸ್ಥಿತಿಯನ್ನು ಅನುಭವ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಯಾವ ಮಕ್ಕಳು ಲೌಕಿಕ ಮತ್ತು ಅಲೌಕಿಕ ಕರ್ಮ ಮತ್ತು ಸಂಬಂಧ ಎರಡರಲ್ಲಿಯೂ ಸ್ವಾರ್ಥ ಭಾವದಿಂದ ಮುಕ್ತರಾಗಿದ್ದಾರೆ, ಅವರೇ ತಂದೆಯ ಸಮಾನ ಕರ್ಮಾತೀತ ಸ್ಥಿತಿಯ ಅನುಭವ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಆದ್ದರಿಂದ ಚೆಕ್ ಮಾಡ್ಕೊಳ್ಳಿ, ಎಲ್ಲಿಯವರೆಗೆ ಕರ್ಮಗಳ ಬಂಧನದಿಂದ ಭಿನ್ನ ಆಗಿದ್ದೇನೆ ಅಂತ. ವ್ಯರ್ಥ ಸ್ವಭಾವ ಸಂಸ್ಕಾರದ ವಶ ಆಗೋದ್ರಿಂದ ಮುಕ್ತ ಆಗಿದ್ದೇನಾ? ಎಂದಾದರೂ ಯಾವುದಾದ್ರೂ ಹಳೆಯ ಸಂಸ್ಕಾರ ಸ್ವಭಾವಕ್ಕೆ ವಶೀಭೂತ ಅಂತೂ ಆಗ್ತಿಲ್ಲ ತಾನೆ? ಇದನ್ನು ಚೆಕ್ ಮಾಡ್ಕೊಳ್ಳಿ. ಸ್ಲೋಗನ್: ಸಮಾನ ಮತ್ತು ಸಂಪೂರ್ಣರಾಗಬೇಕು ಅಂದರೆ ಸ್ನೇಹ ಸಾಗರನಲ್ಲಿ ನೀವು ಸಮಾವೇಶ ಆಗಬಿಡಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಪ್ರೀತಿಯ ಮಾತಾ ಪಿತಾ ಬಾಬ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಅವ್ಯಕ್ತ ಸೈಲೆನ್ಸ್ ಮೂಲಕ ಡಬಲ್ ಲೈಟ್ ಫರಿಸ್ತಾ ಸ್ಥಿತಿಯ ಅನುಭವ ಮಾಡಿ. ಇಂದಿನ ಪುರುಷಾರ್ಥ, ಅವ್ಯಕ್ತ ಮಾಸದ ಇಂದಿನ ಪುರುಷಾರ್ಥ. ಈಗ ತೀವ್ರ ಪುರುಷಾರ್ಥದ ಇದೇ ಲಕ್ಷ್ಯವನ್ನು ಇಟ್ಕೊಳ್ಳಿ. ನಾನು ಡಬಲ್ ಲೈಟ್ ಫರಿಸ್ತಾ ಆಗಿದ್ದೇನೆ. ನಡೀತಾ ತಿರ್ಗಾಡ್ತಾ ಫರಿಸ್ತಾ ಸ್ವರೂಪದ ಅನುಭೂತಿಯನ್ನು ಹೆಚ್ಚು ಮಾಡ್ಕೊಳ್ಳಿ. ಆಳವಾದ ಶಾಂತಿಯ ಮೂಲಕ ಅಶರೀರಿತನದ ಅಭ್ಯಾಸ ಮಾಡಿ. ಸೆಕೆಂಡಿನಲ್ಲಿ ಯಾವುದೇ ಸಂಕಲ್ಪಗಳನ್ನು ಸಮಾಪ್ತಿ ಮಾಡೋದ್ರಲ್ಲಿ ಸಂಸ್ಕಾರ ಸ್ವಭಾವದಲ್ಲಿ ಡಬಲ್ ಲೈಟ್ ಆಗಿ. ಒಳ್ಳೆಯದು. ಓಂ ಶಾಂತಿ.